പാടും മിഷലുകളിമ്പമിൽ കേട്ടിടുന്നല്ലോ. പ്രഭയേറും പുണ്യറസൂലിൻ ജന്മനാളല്ലോ. പാടും പുണ്യറസൂലിൻ മധുവിന്നീണം പാറും കിളികളും മൂളിടും നീണം. ആലത്തിൻ റഹ്മത്തായി പിറന്ന രാജ അഷ്റഫുൽ അംബിയ നബി സിറാജ മശ്രിഖും മഗ്രിബും നബി ശംസുൽ ഹുദാ മഹ്ശറയിൽ ശഫാഅത്തും കനിയോ താജ. പാടും പുണ്യറസൂലിൻ മദ്ഹിൻ നീണം പാറും കിളികളും മൂളിടും നീണം. പൂർണ്ണ തിങ്കൾ ത്വാഹ പിറന്ന നാള് പാവന ദീനിൻ ഷൗക്ക് തെളിഞ്ഞ നാള്.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಾವಿರದ ನಾನೂರ ತೊಂಬತ್ತೊಂಬತ್ತನೇ ಜನ್ಮ ದಿನಾಚರಣೆಯಲ್ಲಿ ನಮಗೆ ಸಿಹಿಯನ್ನು ವಿತ- ವಿತರಿಸುತ್ತಿರುವ ನಮ್ಮ ಆತ್ಮೀಯ ಹಿಂದೂ ಬಾಂಧವರಿಗೆ ಹೃತ್ಪೂರ್ವಕವಾಗಿ ಈದ್ ಮಿಲಾದಿನ ಶುಭಾಶಯವನ್ನು ಹೇಳ್ತಾ ಇದ್ದೇನೆ. ನಂಜರಾಯಪಟ್ಟಣ ಮುಸ್ಲಿಂ ಜಮಾತ್ ಹಾಗೂ ನೂರುಲ್ ಇಸ್ಲಾಂ ಮದ್ರಸಾ ಇದರ ವತಿಯಿಂದ ಸಾವಿರದ ನಾನೂರ ತೊಂಬತ್ತೊಂಬತ್ತನೇ ಜನ್ಮ ದಿನಾಚರಣೆ ಅಂಗವಾಗಿ ಆಚರಿಸುತ್ತಿರುವ ಈದ್ ಮಿಲಾದ್ ಜಾಥಾದಲ್ಲಿ ಇದರಲ್ಲಿ ಭಾಗವಹಿಸುತ್ತಿರುವ ಸರ್ವರಿಗೂ ತಂಪು ಪಾನೀಯ ಸಿಹಿಯನ್ನು ವಿತರಿಸುತ್ತಿರುವ ನಮ್ಮ ಆತ್ಮೀಯ ಸಹೋದರರಾದ ಹಿಂದೂ ಬಾಂಧವರಿಗೆ ಕೃತಜ್ಞ- ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಸಮಯದಲ್ಲಿ ನಮ್ಮೊಂದಿಗೆ ಸಹಕರಿಸುತ್ತಿರುವಂತಹ ಆರಕ್ಷಕ ಸಿಬ್ಬಂದಿಯವರಿಗೆ ಕೂಡ ತುಂಬಾ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇನೆ. ಈ ಒಂದು ಸಂತೋಷದ ನಿಮಿಷದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಒಂದು ವಚನ ನೆನಪಿಗೆ ಬರ್ತಾ ಇದೆ. ಅದೇನೆಂದರೆ, ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಕಲಿಸಿರುವಂತಹ ಒಂದು ವಚನವಾಗಿದೆ. ನೆರೆಮನೆಯವನು ನಿನ್ನ ಧರ್ಮದವರು ಅಲ್ಲದಿದ್ದರೂ ಅವರೊಂದಿಗೆ ನೀನು ಗೌರವಯುತವಾಗಿ ನಡೆದುಕೊಳ್ಳಬೇಕು ಎಂಬ ಸಂದೇಶ ನಮಗೆ ಅಲ್ಲಿ ಇದೊಂದು ಈ ಒಂದು ಸಂದರ್ಭದಲ್ಲಿ ತುಂಬಾ ನೆನಪಿಸುವಂತಹ ಒಂದು ಅವಶ್ಯ ಕೂಡ ಆಗ್ತಾ ಇದೆ.
ಇದೇ ರೀತಿ ಮುಂದೆಯೂ ಕೂಡ ಇದೇ ರೀತಿಯ ಸಹಬಾಳ್ವೆಯೊಂದಿಗೆ ನಮ್ಮ ಗ್ರಾಮವನ್ನು ಒಂದು ಉತ್ತಮ ರೀತಿಯ ಸೌಹಾರ್ದ ಗ್ರಾಮವಾಗಿ ಬಿಂಬಿಸಲು ನಾವೆಲ್ಲರೂ ಸಹಕರಿಸಬೇಕೆಂದು ಕೂಡ ಈ ಮೂಲಕ ಎಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
പട്ടിണി കിടക്കുമ്പോൾ വയറു നിറക്കുന്നവൻ നമ്മിൽപ്പെട്ടവനല്ലെന്ന് ലോകത്തോട് പ്രഖ്യാപിച്ച നന്മയുടെ നേതാവ് മുത്തുനബി സല്ലല്ലാഹു അലൈഹി വസല്ലമ തങ്ങളുടെ ആയിരത്തി നാനൂറ്റി തൊണ്ണൂറ്റി ഒൻപതാമത് ജന്മദിനത്തോടനുബന്ധിച്ച് മദ്രസ വിദ്യാർത്ഥികളും രക്ഷിതാക്കളും അണിനിരന്ന നബിദിന സന്ദേശ റാലിയിലേക്ക് സ്വീകരണം നൽകിയ ഇതര മത പ്രസ്ഥാനക്കാർക്ക് ഒരായിരം നബിദിനാശംസകൾ നേരുന്നു.